Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ರಾಜ್ಯ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ, ಸೊ ಮಹಿಳೆಯರು ಏನಿದ್ದಾರೆ, ಅವರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಏನು 2000 ರೂಪಾಯಿ ಹಣವನ್ನು ಪಡೆದುಕೊಳ್ತಾ ಇದ್ದರು, ಸೊ ಇನ್ನು ಮೇಲೆ ಮುಂದಿನ ದಿನಗಳಲ್ಲಿ 2000 ರೂಪಾಯಿ ಹಣದ ಬದಲು ಏನು ಡಬಲ್ ಹಣ ಸಿಗುತ್ತೆ ಅಂತ ನಾವು ಇವಾಗ ತಿಳಿಸ್ಕೊಟ್ಟಿದ್ದೀವಿ. ಈ ರೀತಿ ನೀವು ಡಬಲ್ ಹಣವನ್ನು ಪಡೆದುಕೊಳ್ಬೋದು ಅನ್ನೋ ಒಂದು ಮಾಹಿತಿಯನ್ನು ರಾಜ್ಯ ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ರಾಜ್ಯ ಸರ್ಕಾರ ನೀಡಿರುವಂತಹ ಒಂದು ಡಬಲ್ 2000 ರೂಪಾಯಿ ಹಣ ಬದಲು ಡಬಲ್ ಹಣ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಇಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರಿಗೆ 2000 ರೂಪಾಯಿ ಹಣದ ಬದಲು ಹಣ ಡಬಲ್ ಆಗಬೇಕು ಅಂತ ಅಂದರೆ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರು ಏನು ಇದ್ದಾರೆ, ಸೊ ಅವರಿಗೆ 2000 ರೂಪಾಯಿ ಹಣದ ಬದಲು ಡಬಲ್ ಹಣವನ್ನು ಪಡೆಯಬಹುದು. ಸೊ ಹೇಗೆ ಪಡೆಯಬಹುದು? ಈ ಒಂದು ರಾಜ್ಯ ಸರ್ಕಾರ ನೀಡಿರುವಂತಹ ಒಂದು ಮಾಹಿತಿಯ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಇವಾಗ ಬರ್ತಾ ಇದೆ. ಹಾಗಾದರೆ ಡಬಲ್ ಹಣ ಹೇಗೆ ಪಡೆಯೋದು? ರಾಜ್ಯ ಸರ್ಕಾರನೇ ಡಬಲ್ ಹಣವನ್ನು ನೀಡ್ತಾ ಇದೆಯಾ? ಸೊ ಅದ್ರ ಬಗ್ಗೆ ನಾನು ಇವಾಗ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಹೇಗೆ ಈ ಒಂದು ಹಣವನ್ನು ಪಡೆಯೋದು, ಯಾವ ಸ್ಕೀಮ್ ಮೂಲಕ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ ರಾಜ್ಯ ಸರ್ಕಾರ ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ಅದು ಯಾವಾಗಿಂದ ಜಾರಿಗೆ ಬರುತ್ತೆ, ಈ ಒಂದು 2000 ರೂಪಾಯಿ ಹಣ ಡಬಲ್ ಮಾಡುವಂತಹ ಒಂದು ಯೋಜನೆ ಯಾವಾಗ ಜಾರಿಗೆ ಬರ್ತಾ ಇದೆ, ಡಬಲ್ ಹೇಗೆ ಆಗುತ್ತೆ ಹಣ, 2000 ರೂಪಾಯಿ ಇರುವಂತಹ ಒಂದು ಹಣ ಹೇಗೆ ಡಬಲ್ ಆಗುತ್ತೆ ಸೊ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಮಾಹಿತಿಯನ್ನು ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇದ್ದೀರಾ, ಸೊ ಮಹಿಳೆಯರು ಏನಿದ್ದೀರಾ, ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನು ಸ್ಕಿಪ್ ಮಾಡ್ದಲೇ ನೋಡ್ಕೊಳ್ಳಿ. ನಿಮಗೆ ಬರುವಂತಹ 2000 ರೂಪಾಯಿ ಹಣವನ್ನು ನೀವು ಈಸಿಯಾಗಿ ಡಬಲ್ ಮಾಡ್ಕೋಬಹುದು. ಹಾಗಿದ್ರೆ ಹೇಗೆ ಏನು ಎತ್ತ ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ವಿಡಿಯೋನ ನೋಡಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ನೀವು ನೋಡಿರುವಂತಹ ಒಂದು ಮಾಹಿತಿ ಇನ್ನೊಬ್ಬರಿಗೂ ಕೂಡ ಯೂಸ್ ಆಗಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ subscribe ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಜೊತೆಗೆ ನೀವೇನಾದರೂ ಈ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಈ ಒಂದು ಹೊಸ ಅಪ್ಡೇಟ್ ಏನು ಬಂದಿದೆ, ಸೊ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ನೀಡಿರುವಂತಹ ಈ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನಿಮ್ಮ ಹಣ ಡಬಲ್ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರದ ಕಡೆಯಿಂದ ಎಲ್ಲ ಮಹಿಳೆಯರಿಗೆ ಡಬಲ್ ಹಣ ಬರುತ್ತೆ. ಸೊ ಹೇಗೆ ಬರುತ್ತೆ ಈ ಒಂದು ಮಾಹಿತಿಯನ್ನು ಬನ್ನಿ ನೋಡೋಣ. ಈ ಒಂದು ಡಬಲ್ ಹಣ ಹೇಗೆ ಬರುತ್ತೆ, ಜೊತೆಗೆ ಹೇಗೆ ಡಬಲ್ ಆಗುತ್ತೆ? ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ಏನಿದೆ ಸೊ ಈ ಒಂದು ಹೊಸ ಅಪ್ಡೇಟನ್ನು ನೀಡಿರೋ ಅಂಥದ್ದು. ಸೊ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ 2000 ರೂಪಾಯಿ ಹಣ ಬದಲು ಡಬಲ್ ಹಣ ಪಡೆಯೋಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಈ ನಮ್ಮ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಯಾವ ರೀತಿ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದೆ ಅಂತ ಅನ್ನೋದಾದರೆ, ನಿಮಗೆ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಬರ್ತಾ ಇದೆ ಅಲ್ವಾ. ಸೊ 2000 ರೂಪಾಯಿ ಹಣ ಏನು ಬರ್ತಾ ಇತ್ತು, ಸೊ ಅದನ್ನು ವೇಸ್ಟಾಗಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಸರ್ಕಾರ ಡಿಸೈಡ್ ಮಾಡಿಕೊಂಡಿದೆ. ಸೊ ಇವಾಗ ಏನು ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ, ಎಲ್ಲ ಮಹಿಳೆಯರು ಕೂಡ ಎಲ್ಲರೂ ಮನೆಗೆ ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ನಾವು ಕಡಾಖಂಡಿತವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಸೊ ಕೆಲವೊಬ್ಬರು ಮನೆ ಖರ್ಚಿಗೆ ಅಂತ ಯೂಸ್ ಮಾಡ್ಕೊಳ್ತಾರೆ, ಇನ್ನು ಕೆಲವೊಬ್ರಿಗೂ ಅವರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಯಾವ್ಯಾವ ಕೆಲಸಕ್ಕೆ ಬೇಕೋ ಆ ಕೆಲಸಗಳಿಗೆ ಅವರು ಅನುಕೂಲವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಸರ್ಕಾರ ಏನಿದೆ, ಆ ಸರ್ಕಾರ 2000 ರೂಪಾಯಿ ಹಣ ಏನು ಬರ್ತಾ ಇದೆ, ಸೊ ಅದನ್ನು ವೇಸ್ಟಾಗಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಅಂದರೆ ಸ್ವಲ್ಪ ಬೆನಿಫಿಟ್ ಮಾತ್ರ ಪಡ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕೆ ರಾಜ್ಯ ಸರ್ಕಾರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಡಬಲ್ ಮಾಡೋದಕ್ಕೆ ಹೊರಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಹೇಗೆ ಅಂತ ನಿಮ್ಗೆ ಎಲ್ರಿಗೂ ಕೂಡ ಈಗಾಗಲೇ ತುಂಬಾ ಡೌಟ್ ಬಂದಿರುತ್ತೆ ಅಂತಲೇ ಅಂದ್ಕೊಬೋದು. ಸೊ ಮಹಿಳೆಯರಿಗೆ ಇನ್ನು ಮುಂದೆ ಡಬಲ್ ಹಣ ಸಿಗಬೇಕು ಅಂತ ಈ ಒಂದು ರೀತಿಯಾದಂತಹ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಅಂತ ಅಂದರೆ ಯಾವ ಸ್ಕೀಮನ್ನು ಜಾರಿಗೆ ತರ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. 2000 ರೂಪಾಯಿ ಹಣವನ್ನು ಯಾವ ರೀತಿ ಡಬಲ್ ಮಾಡಿ ಕೊಡ್ತಾರೆ ಅಂತ ಅನ್ನೋದಾದರೆ, ನಮ್ಮ ರಾಜ್ಯ ಸರ್ಕಾರ ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಅನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ರಾಜ್ಯ ಸರ್ಕಾರ ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಅನ್ನೋ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಚಿಟ್ ಫಂಡ್ ಮೂಲಕ ಮಹಿಳೆಯರು ಹಣವನ್ನು ಡಬಲ್ ಪಡೆದುಕೊಳ್ಳಬಹುದು. ಯಾವ ರೀತಿ ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಏನು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬರ್ತಾ ಇತ್ತು. ಸೊ ಎಲ್ಲ ಮಹಿಳೆಯರಿಗೂ ಬರ್ತಾ ಇತ್ತು. ಆ ಒಂದು ಮಹಿಳೆಯರು ವೇಸ್ಟಾಗಿ ಖರ್ಚು ಮಾಡ್ತಾ ಇದ್ದಾರೆ. ಅದ್ರ ಬದಲು ಆ ಒಂದು ಹಣವನ್ನು ಡಬಲ್ ಮಾಡಿದ್ರೆ ಅವ್ರಿಗೇನೆ ಅನುಕೂಲ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಅನ್ನೋ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದೆ. ಹೌದು ಫ್ರೆಂಡ್ಸ್, ಈ ಒಂದು ಚಿಟ್ ಫಂಡ್ ಮೂಲಕ ಮಹಿಳೆಯರು ಹಣವನ್ನು ಡಬಲ್ ಮಾಡ್ಕೊಬಹುದು. ಸೊ ಈ ರೀತಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಒಂದು ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಇದು ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಏನಿದು ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಅಂತ ಅಂದರೆ ಏನು, ಇದರಿಂದ ಏನು ಯೂಸ್ ಆಗುತ್ತೆ ಅಂತ ಎಲ್ರಿಗೂ ಕೂಡ ಡೌಟ್ ಬರ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಇದು ಏನಿದೆ, ಸೊ ಆಲ್ರೆಡಿ ಕೇರಳದಲ್ಲಿ ಜಾರಿಗೆ ಬಂದಿದೆಯಂತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೊರತುಪಡಿಸಿ ಏನು ಕೇರಳ ರಾಜ್ಯ ಸರ್ಕಾರ ಇದೆ, ಸೊ ಅಲ್ಲಿ ಕೇರಳದಲ್ಲಿ ಜಾರಿಗೆ ತಂದಿದ್ದಾರಂತೆ ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಅನ್ನುವಂತಹ ಸ್ಕೀಮನ್ನು. ಸೊ ಕೇರಳ ಮಾದರಿಯಲ್ಲಿ ಅಲ್ಲಿ ಏನು ಕೇರಳದಲ್ಲಿ ಅವರು ಈ ಒಂದು ಸ್ಕೀಮನ್ನು ಯೂಸ್ ಮಾಡ್ತಾ ಇದ್ದಾರೆ, ಬಳಕೆ ಮಾಡ್ತಿದ್ದಾರೆ, ಅದೇ ನಿಲುವಲ್ಲಿ ಕೇರಳ ಮಾದರಿಯಲ್ಲಿ ಇದನ್ನು ಕರ್ನಾಟಕದಲ್ಲೂ ಕೂಡ ಜಾರಿಗೆ ತರೋದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದರಿಂದ ಏನು ಯೂಸು ಅನ್ನೋದು ನಿಮಗೆ ಡೌಟ್ ಬರ್ಬೋದು. ಈ ಒಂದು ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಏನಿದೆ, ಸೊ ಈ ಒಂದು ಚಿಟ್ ಫಂಡ್ ಮೂಲಕ ನಾವು ಯಾವ ರೀತಿ ಹಣವನ್ನು ಡಬಲ್ ಮಾಡ್ಕೋಬಹುದು ಅಂತ ಅನ್ನೋದಾದರೆ, ಸೊ ಈ ಒಂದು ಚಿಟ್ ಫಂಡ್ ಮೂಲಕ ಯಾವ ರೀತಿ ಡಬಲ್ ಹಣ ಸಿಗುತ್ತೆ ಅಂತ ನೀವು ಕೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ತಿಳಿದಿರೋ ಹಾಗೆ ಚಿಟ್ ಫಂಡ್ ಅಂತ ಅಂದರೆ ಪ್ರತಿ ತಿಂಗಳು ಕೂಡ ಹಣವನ್ನು ಹೂಡಿಕೆ ಮಾಡಬೇಕು. ಸೊ ನೀವು ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಚಿಟ್ ಫಂಡ್ಗಳನ್ನು ಕೆಲವೊಬ್ಬರು ಆಲ್ರೆಡಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಒಂದೊಂದು ಚಿಟ್ ಫಂಡು ಒಂದೊಂದು ಸ್ವಲ್ಪ ವೇರಿಯೇಷನ್ಸ್ ರೂಲ್ಸ್ಗಳು ಇರುತ್ತೆ ಅಂತಲೇ ಅನ್ಬೋದು. ಬಟ್ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತರ್ತಾ ಇರುವಂತಹ ಒಂದು ಸರ್ಕಾರ ಸೌಮ್ಯದ ಚಿಟ್ ಫಂಡ್ ಬೆನಿಫಿಟ್ ಏನು, 2000 ರೂಪಾಯಿ ಹಣವನ್ನು ಯಾವ ರೀತಿ ಡಬಲ್ ಮಾಡುತ್ತೆ ಈ ಒಂದು ಚಿಟ್ ಫಂಡ್ ಅಂತ ಅನ್ನೋದಾದರೆ, ಸೊ ಈ ಒಂದು ಚಿಟ್ ಫಂಡ್ ಅಂತ ಅಂದರೆ ಪ್ರತಿ ತಿಂಗಳು ಕೂಡ ನೀವು ಹಣವನ್ನು ಅಲ್ಲಿ ಹೂಡಿಕೆ ಮಾಡಬೇಕಾಗುತ್ತೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಇಷ್ಟು ತಿಂಗಳು ಅಂತ ಟೈಮ್ ಇರುತ್ತೆ.
ಇವಾಗ ಒಂದು ವರ್ಷ ಅಂತಲೇ ಅಂದ್ಕೊಳ್ಳಿ, ಒಂದು ವರ್ಷಕ್ಕೆ 12 ತಿಂಗಳು ಅಂತಲೇ ಅನ್ಬೋದು. ಸೊ ಇಷ್ಟು ತಿಂಗಳುಗಳ ಕಾಲ ಈ ಒಂದು ಚಿಟ್ ಫಂಡ್ಗೆ ಅಮೌಂಟನ್ನು ಕಟ್ಟಬೇಕು ಪ್ರತಿ ತಿಂಗಳು ಅಂತ ಅಲ್ಲಿ ಇರುತ್ತೆ. ಅಂತ ಅಂದರೆ ಇಷ್ಟು ತಿಂಗಳು ಅಂತ ಅವರು ಟೈಮನ್ನು ನೀಡಿರ್ತಾರೆ. ಅಷ್ಟು ತಿಂಗಳುಗಳ ಕಾಲ ನೀವು ಹೂಡಿಕೆಯನ್ನು ಮಾಡಿದ್ರೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಹೇಳ್ತೀನಿ, ಒಂದು 20 ತಿಂಗಳು ಅಂತಲೇ ಅಂದ್ಕೊಳ್ಳಿ. ಒಂದು 20 ತಿಂಗಳು ಅಂತ ಅಂದರೆ ಅಷ್ಟು ತಿಂಗಳು ನೀವು ಹಣವನ್ನು ಕಟ್ಟಬೇಕಾಗುತ್ತೆ. ಸೊ ನಿಮಗೆ ಹಣ ಡಬಲ್ ಆಗೋ ಸಾಧ್ಯತೆ ಇರುತ್ತೆ ಇಲ್ಲಿ. ಯಾವ ರೀತಿ ಅಂತ ಅಂದರೆ, ನೀವು 20 ತಿಂಗಳುಗಳ ಕಾಲ ಇಷ್ಟು ಹಣ ಅಂತ ನೀವು ಕಟ್ಕೊಳ್ತಾ ಹೋದರೆ ಕೊನೆಯಲ್ಲಿ ನಿಮಗೆ ನಿಮ್ಮ ಹಣವನ್ನು ಡಬಲ್ ಮಾಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸರ್ಕಾರ ಏನಿದೆ, ಸೊ ಈ ಒಂದು ಸರ್ಕಾರ ಸ್ವಾಮ್ಯದ ಚಿಟ್ ಫಂಡನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ಇವಾಗ ಇನ್ನೂ ಈಸಿಯಾಗಿ ಹೇಳಬೇಕು ಅಂತ ಅಂದರೆ, ಇವಾಗ ಹಳ್ಳಿ ಸೈಡ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಟೌನಲ್ಲೂ ಕೂಡ ಸೊ ತುಂಬಾ ಯೂಸ್ ಮಾಡ್ತಿರ್ತಾರೆ. ನೀವು ಚೀಟಿಗಳು ಅಂತ ಏನು ಕಟ್ಕೊಳ್ತೀರಾ, ಸೊ ಒಂದು ಲೆಕ್ಕದಲ್ಲಿ ಆ ರೀತಿಯೂ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸರ್ಕಾರ ಸ್ವಾಮ್ಯದ ಚಿಟ್ ಫಂಡ್ ಅಂತ ಅಂದರೆ ಸ್ವಲ್ಪ ಅದಕ್ಕೂ ಕೂಡ ರಿಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ನೀವು ಇಷ್ಟು ತಿಂಗಳುಗಳ ಕಾಲ ಅವಕಾಶನ ನೀಡಿಬಿಟ್ಟು ಇಷ್ಟು ತಿಂಗಳು ನೀವು ಹಣವನ್ನು ನೀಡಿದ್ರೆ ನಿಮಗೆ ಬಡ್ಡಿ ಸಮೇತವಾಗಿ ನಿಮ್ಮ ಹಣವನ್ನು ಡಬಲ್ ರೀತಿಯಲ್ಲಿ ನೀಡ್ತಾರೆ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ನಮ್ಮ ರಾಜ್ಯ ಸರ್ಕಾರ ಸರ್ಕಾರ ಸ್ವಾಮ್ಯದ ಚಿಟ್ ಫಂಡನ್ನು ಜಾರಿಗೆ ತರಬೇಕು ಅಂತ ಆಲೋಚನೆಯನ್ನು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನು ಕಂಪಲ್ಸರಿ ಅಂತ ಏನಿರೋದಿಲ್ಲ, ಆಸಕ್ತ ಮಹಿಳೆಯರು ಇದರಲ್ಲಿ ಹೂಡಿಕೆಯನ್ನು ಮಾಡ್ಬೋದು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆ, ನಾನು ಚಿಟ್ ಫಂಡ್ಗೆ ಅಮೌಂಟನ್ನು ಹೂಡಿಕೆ ಮಾಡ್ತೀನಿ ಅಂತ ಆಸಕ್ತಿ ಇರೋರು ಮಾತ್ರ ಇಲ್ಲಿ ಮಾಡ್ಬೋದು. ಕೆಲವೊಬ್ಬರಿಗೆ ಆಸಕ್ತಿ ಇರುತ್ತೆ, ಕೆಲವೊಬ್ಬರಿಗೆ ಆಸಕ್ತಿ ಇರೋದಿಲ್ಲ. ಆಸಕ್ತರು ಹೂಡಿಕೆಯನ್ನು ಮಾಡ್ಬೋದು. ಆಸಕ್ತಿ ಇಲ್ಲ ಅಂತ ಅಂದರೆ ಏನು ಮಾಡಲೇಬೇಕು ಅನ್ನೋ ಒಂದು ಅವಶ್ಯಕತೆ ಏನಿಲ್ಲ. ಸೊ ನಿಮ್ಮ ಇಷ್ಟ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಮಾಡಬೇಕು ಅಂತ ಏನು ರೂಲ್ಸನ್ನು ಮಾಡಿಲ್ಲ. ಯಾವಾಗ ಜಾರಿಗೆ ತರ್ತಾರೆ ಈ ಒಂದು ಸರ್ಕಾರ ಸ್ವಾಮ್ಯದ ಚಿಟ್ ಫಂಡ್ ಸ್ಕೀಮನ್ನು ಅಂತ ನಿಮಗೆ ಹೇಳೋದಾದರೆ, ಇದೇ ತಿಂಗಳ ಏಪ್ರಿಲ್ ಏನಿದೆ, ಸೊ ಇದೇ ವರ್ಷದ ಏಪ್ರಿಲ್ ತಿಂಗಳು ಏನಿದೆ, ಸೊ ಆ ಒಂದು ಏಪ್ರಿಲ್ ತಿಂಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಸರ್ಕಾರ ಸ್ವಾಮ್ಯದ ಚಿಟ್ ಫಂಡ್ ಅನ್ನೋ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿ ಮೋಸ ಇರೋದಿಲ್ಲ. ಯಾಕೆ ಅಂತ ಅಂದರೆ 2000 ರೂಪಾಯಿ ಹಣ ಏನು ಬರ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಏನು ಬರ್ತಾ ಇದೆ, ಸೊ ಅದು ಬಂದಾಗ ನೀವು ಹೂಡಿಕೆ ಮಾಡಿದ್ರೆ ಸಾಕು. ಸೊ 2000 ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆದಾಗ ನೀವು ಈ ಒಂದು ಸರ್ಕಾರ ಸ್ವಾಮ್ಯದ ಚಿಟ್ ಫಂಡ್ ಅಂತ ಏನು ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ ಅದಕ್ಕೆ ನೀವು ಹೂಡಿಕೆ ಮಾಡಿದ್ರೆ ಸಾಕು. ಸೊ ಎಷ್ಟು ತಿಂಗಳು ಅವರು ಅವಕಾಶನ ಕೊಟ್ಟಿರ್ತಾರೆ, ಸೊ ಇಷ್ಟು ತಿಂಗಳು ಮಾತ್ರ ನೀವು ಮಾಡಿದ್ರೆ ನಿಮಗೆ ಸಾಕು ಅಂತ ಹೇಳ್ತಾರೆ ಅಲ್ವಾ. ಇವಾಗ ಎಕ್ಸಾಂಪಲ್ ಈಸಿಯಾಗಿ ಕೊಟ್ಟೆ ಅಲ್ವಾ, ಚೀಟಿ ಅಂತ ಏನು ಮಾಡ್ತೀರಾ ನೀವು ಅದೇ ರೀತಿ ಇದು ಕೂಡ.
ನೀವು ಕಟ್ಕೊಳ್ತಾ ಹೋದರೆ ತಿಂಗಳ ತಿಂಗಳ 2,000 ರೂಪಾಯಿ ಹಣ ಬಂದಾಗ ನೀವು ಕಟ್ಕೊಳ್ತಾ ಹೋದರೆ ಎಷ್ಟು ತಿಂಗಳಿರುತ್ತೆ ಅಷ್ಟು ತಿಂಗಳು ಕಟ್ಟಿದ್ರೆ ನಿಮಗೆ ಬಡ್ಡಿ ಸೇರಿ ಹಣವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಹಣವನ್ನು ವೇಸ್ಟ್ ಮಾಡ್ತಾ ಇದ್ದೀರಾ, ಸೊ ಸೇವ್ ಮಾಡ್ಕೊಳ್ಳೋರಿಗೆ ಏನು ಪ್ರಾಬ್ಲಮ್ ಇಲ್ಲ. ಸೇವ್ ಮಾಡ್ದಲೇ ಬೇರೆ ಇನ್ನಿತರ ಕಾರ್ಯಗಳಿಗೆ ನೀವು ಖರ್ಚು ಮಾಡ್ತಾ ಇದ್ದರೆ ಈ ರೀತಿ ಒಂದು ಯೋಜನೆಗೆ ನೀವು ಹೂಡಿಕೆಯನ್ನು ಮಾಡಿದ್ರೆ ನಿಮಗೆ ಬಡ್ಡಿ ಸಹಿತ ನಿಮಗೆ ನಿಮ್ಮ ಹಣ ಕೂಡ ಸ್ವಲ್ಪ ಡಬಲ್ ಆಗಿ ನಿಮ್ಮ ಕೈಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಣವನ್ನು ಡಬಲ್ ಪಡಿಬೇಕು ಅಂತ ಅಂದರೆ ನೀವು ಈ ಒಂದು ಸರ್ಕಾರ ಸ್ವಾಮ್ಯದ ಚಿಟ್ ಫಂಡ್ಗೆ ನಿಮ್ಮ ಹಣವನ್ನು ಹೂಡಿಕೆ ಮಾಡಿ ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನೂ ಕೂಡ ಜಾರಿಗೆ ಬಂದಿಲ್ಲ, ಏಪ್ರಿಲ್ ತಿಂಗಳಿಂದ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಒಂದು ರೀತಿ ಅನುಕೂಲ ಅಂತಲೇ ಅನ್ಬೋದು. ಸೊ ನಿಮ್ಮ ಇಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತೊಬ್ಬರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ನ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, thank you friends.